Hello guys, welcome back to Belagavi couples YouTube channel. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ತಮ್ಮಲೈನ್ ನೋಡಿರ್ತೀರಿ, ಏನಪ್ಪ ಅಂದ್ರೆ ಗಣಪತಿ ಡೆಕೋರೇಷನ್ ಮಾಡತ್ತೀವಿ. ಎಲ್ಲ ಸ್ಟೇಜ್ ಗೀಜ್ ರೆಡಿ ಆಗಕತ್ತೈತಿ. ಇವತ್ತು ಎಲ್ಲ ತೊಗೊಂಡು ಬಂದೀವಿ. ಇದನ್ನು ತರಬೇಕಾದ್ರೆ ಬರೋಬ್ಬರಿ ಮೂರು ದಿನ ನಾಲ್ಕು ದಿನ ಬರೀ ಬಜಾರ್ದಾಗ ಅಡ್ಡಾಡ್ದಾಗೈತಿ. ಒಂದೊಂದು ಸಾಮಾನು ಒಂದೊಂದು ಸಾಮಾನು ಒಟ್ಟು ಒಮ್ಮೆ ಸಿಗಾಕತ್ತೇ ಇಲ್ಲ. ಮತ್ತು ಎಲ್ಲ ಸಾಮಾನು ಒಂದೇ ದಿನ ತೊಗೊಂಡ್ರು ತೊಗೊಂಡು ಬರೋಕ್ಕಾಗಂಗಿಲ್ಲ, ಅಷ್ಟು ದೊಡ್ಡ ದೊಡ್ಡ ಇರ್ತಾವೆ. ಬೈಕ್ ಮ್ಯಾಗ ಎಲ್ಲ ತೊಗೊಂಡು ಬರುವ ಇಲ್ಲಪ್ಪ ನಾವು ಟಮ್ ಟಮ್ ಮಾಡ್ಕೊಂಡು ಬರ್ಬೇಕಾಗ್ತೈತಿ. ಅದಕ್ಕಾಗಿ ದಿನ ಡೈಲಿ ಒಂದೊಂದು ಒಂದೊಂದು ಬಜಾರ್ದಾಗ ಹೋದಾಗ ಹೋದಾಗ ಒಂದೊಂದು ತೊಗೊಂಡು ತೊಗೊಂಡು ಬಂದು ಇಲ್ಲಿ ಗುಡ್ಡೆ ಹಾಕೀವಿ. ಇಲ್ಲಿ ಅದಾವೆ ನೋಡ್ರಿ, ಏನೇನು ಅದಾವ ಇಲ್ಲಿ ಅದಾವೆ ನೋಡ್ರಿ. ಇಲ್ಲಿ ಅಷ್ಟೆಲ್ಲ ರೆಡಿ ಅದಾವ ಎಲ್ಲ. ಇದು ಮಂಟಪ, ಇದು ಮಂಟಪ, ಆಮೇಲೆ ಹೂವು, ಲೈಟ್ ಎಲ್ಲ ರೆಡಿ ಅದಾವ. ತಂದಿಟ್ಟಿವಿ. ಈಗ ಈಗ ರೆಡಿ ಮಾಡ್ಬೇಕು. ಅದಕ್ಕಷ್ಟೇ ಈಗ ಬರೋಬ್ಬರಿ ಒಂದಿನ ಚಂತನ ಅದಕ್ಕೆ ಹೋಗ್ತೈತಿ. ನಾನು ಮಾಡಬೇಕು. ಇವತ್ತು ಮನ್ಯಾಗ ಅದೇನಿ. ನಾಳೆ ಗಣೇಶ ಚತುರ್ಥಿ ಐತಿ, ನಾಳೆ ಗಣಪತಿ ಕೂರ್ಸೋದೈತಿ. ಇವತ್ತು ಸಾಯಂಕಾಲ ನೋಟಿಗೆ ಎಲ್ಲ ರೆಡಿ ಮಾಡ್ಕೋಬೇಕು. ನಮ್ಮ ಮೇಡಮ್ ಅವ್ರು ಹೋಗಿದ್ದಾರೆ ಕೆಲ್ಸಕ್ಕೆ, ನಾವೀಗೆಲ್ಲ ಮಾಡ್ಬೇಕು. ಈಗ ನಾನು ಬರ್ರಿ, ಈಗ ಒಂದೊಂದು ಟ್ರೈ ಮಾಡೋನು. ನಾ ಮಾಡ್ತೇನೆ, ಅದು ನಮ್ಮ ಮೇಡಮ್ಗೆ ಇಷ್ಟ ಆಗ್ತೈತೆ ಇಲ್ಲೋ ಗೊತ್ತಿಲ್ಲ. ಸುಮ್ಮ ಟ್ರೈ ಮಾಡೋಣ, ಹೆಂಗೆ ಹೆಂಗೆ ಆಗ್ತೈತಿ. ಮತ್ತೇನಾರು ಚೇಂಜಸ್ ಇದ್ದರೆ ಸಾಯಂಕಾಲ ನಮ್ಮ ಮೇಡಮ್ ಬಂದಿದ್ದ ಚೇಂಜಸ್ ಆಕೈತಿ. ಓಕೆ, ಈಗ ಸ್ಟಾರ್ಟ್ ಮಾಡೋಣ ಬರ್ರಿ. ಮೊದಲು ಹಿಂಗಿರ್ತಾವೆ ಇವು ಪೈಪ್ಗಳು, P U C pipe hard ಅದಾವೆ, ಕ್ವಾಲಿಟಿ ಅದಾವೆ. ಮತ್ತು ಸ್ಟೇಜ್ ಮಾಡೋಕೆ ನಿಂದಿರ್ಬೇಕಲ್ಲ, ಅದಕ್ಕಾಗಿ ಹಾರ್ಡ್ ಕೊಟ್ಟಾನ, ಚಲೋ ಅದಾವ. ಈಗ ಇಕ್ಕುರ್ನ ಹಿಂಗಿರ್ತಾವೆ, ಫಸ್ಟ್ ಹಿಂಗೆ ಕೊಟ್ಟಿರ್ತಾರೆ ಅವರು. ಇಕ್ಕುರ್ನೆಲ್ಲ ಒಂದು ಬಂಡಲ್ ಮಾಡಿ ಕೊಟ್ಟಿದ್ರು ಮೊನ್ನೆ, ನೋಡ್ರಿ ನೀವು ವಿಡಿಯೋದಾಗ. ಇಕ್ಕುರ್ನ ಈಗ ನಾವು ಜೋಡಿಸ್ಬೇಕು. ಇದ್ರ ಜೊತೆ ಈ ಥರ ಸೆಟ್ ಆಗುವಂಥವು ಎಲ್ಬೋ ಕೊಟ್ಟಾರ. ಇಕ್ಕುರ್ನ ಈಗ ಸೆಟ್ ಮಾಡೋಣ ಬರ್ರಿ. ಇಷ್ಟಂತ ಅದಾವೆ ಫೈನಲಾಗಿ. ಇನ್ನೂ ಭಾಳ ಅದಾವೆ, ಇನ್ನೂ ಸಾಮಾನು ಅದಾವೆ, ಪಡ್ದ ಗಿಡ್ದ, ಆಮೇಲೆ ಟೇಬಲ್ ಮೇಲೆ ಹಾಕೋದ ಬಟ್ಟೆ ಎಲ್ಲ ಇನ್ನೂ ಭಾಳ ಅದಾವೆ, ತೊಗೊಂಬರೋಣ. ಈಗ ಸದ್ಯಕ್ಕೆ ಪೈಪ್ ರೆಡಿ ಮಾಡ್ಕೊಳ್ಳೋಣ. ನೋಡ್ರಿ, ಫೈನಲಾಗಿ ಹಿಂಗೆ ರೆಡಿ ಆಗೈತಿ. ಓಕೆ, ಇಷ್ಟು ಮಂಟಪ ರೆಡಿ ಆಗೈತಿ. ಇದಕ್ಕೆ ಇದನ್ನು ಟೇಬಲ್ ಮೇಲೆ ಇಟ್ಟು ಕಟ್ಟಬೇಕು.
ಎಷ್ಟು ಕೊಡ್ತೈತ್ರಿ ಮೇಲೆ ಕಾಣಿಸತೈತಲ್ಲ ನಿಮ್ಗೆ, ಇಷ್ಟು ಕೊಡ್ತೈತಿ. ಇದನ್ನು ಒಳಗಡೆ ಇದು ಪರದೆ ಕಟ್ಟಬೇಕು, ಮತ್ತು ಟೇಬಲ್ ಮೇಲೆ ಇದು ಹಾಸ್ಬೇಕು, ಮತ್ತು ಏನು ಡೆಕೋರೇಷನ್ ಅದಾವು ಹೂವು ಪೂವು ಮಾಡಬೇಕು. ಬರ್ರಿ ಮಾಡೋಣ ಈಗ. ನೋಡಿರಿ, ಇಷ್ಟಂತೂ ರೆಡಿ ಆತ. ಅದನ್ನೆಲ್ಲ ಬಂದೋಬಸ್ತಾಗ ಅಲ್ಲಿ ಮೂಲೆಗೆಲ್ಲ ಕಟ್ಕೊಂಡೇನಿ, ಯಾಕಂದ್ರೆ ಎಲ್ಲ ಫಿಕ್ಸ್ ಮಾಡಿ ಬೀಳಬಾರ್ದಲ್ಲ, ಅದಕ್ಕೆ ಅಳಗಾಡಬಾರ್ದು ಅಂಥೇಳಿ ಫುಲ್ ಟೈಟಾಗಿ ಕಟ್ಕೊಂಡೇನಿ. ಓಕೆ, ಇಷ್ಟು ಹೆಚ್ಚಿಗೆ ಆಗೈತಿ. ಟೇಬಲ್ ಸ್ವಲ್ಪ ಕಡಿಮೆ ಐತಿ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಆಗೈತಿ. ಏನು ಪ್ರಾಬ್ಲಮ್ ಆಕೈತೋ ಗೊತ್ತಿಲ್ಲ, ನೋಡೋಣ. ಇಷ್ಟಂತೂ ರೆಡಿ ಆತ. ಈಗ ಪರದೆ ಕಟ್ಟಬೇಕು. ಅಷ್ಟು ಏನೋ ರೆಡಿನೇ ಮಾಡಿಲ್ಲ, ಅಪ್ಪು ಅವ್ರ ಫೋಟೋ ಇಟ್ಬಿಟ್ಟೇನಿ. ಓಕೆ, ಈಗ ಪರದೆ ಕಟ್ಟೋಣ ಬರ್ರಿ. ಸ್ವಲ್ಪ ಟೇಬಲ್ ವೀಕ್ ಐತಿ, ಅದು ವೇಟ್ ತಡೀದಿಲ್ಲ. ದೊಡ್ಡ ಟೇಬಲ್ ತರದಿತ್ತು, ಸ್ವಲ್ಪ ಸಿಂಪಲಾಗಿ ಟೇಬಲ್ ತಂದೆ, ಹಂಗಾಗಿ ಸ್ವಲ್ಪ ಸಿಂಪಲ್ ಐತೆ, ಅದು ಲೋಡ್ ತಡೆಯಂಗಿಲ್ಲ. ಈಗ ಗಣಪತಿಗೆ ನೋ ಪ್ರಾಬ್ಲಮ್ ಈ ರೀತಿ. ಓಕೆ, ಪರದೆ ಕಟ್ಟೋಣ. ಅದಕ್ಕೊಂದು ಸ್ವಲ್ಪ ದಾರ ಬೇಕು, ತೊಗೊಂಡ್ಬರೋಣ. ದಾರ ಬೇಡ, ತಂತಿಯಿಂದನೇ ಕಟ್ಟೋಣ, ಅಂದರೆ ಟೈಟ್ ಆಗುತ್ತೆ. ಓಕೆ, ಸ್ವಲ್ಪ ಹೈಟ್ ಆಯಿತು, ಈ ಗ್ಯಾಪ್ ಉಳ್ದೈತಿ, ಸ್ವಲ್ಪ ಕೆಳಗೆ ತೊಗೊಳಕ್ಕೆ. ಈಗ ಇಷ್ಟಂತೂ ಆಗೈತಿ. ಇನ್ನೂ ಭಾಳ ಕೆಲಸ ಐತಿ. ಇಲ್ಲೆಲ್ಲ ಸೈಡ್ ಎಲ್ಲ ಇದು ಮಾಡಬೇಕು. ಇದು ಸ್ವಲ್ಪ ಕೆಳಗೆ ಬಂದೈತಿ, ಒಂದು ಸ್ವಲ್ಪ ಮೇಲೆ ಕಟ್ಬೇಕಿನ್ನು. ಮೇಲೆಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಜಗ್ಗಿ ಕಟ್ಬೇಕು ಮೇಲೆ. ಓಕೆ, ಅಂದ್ರೆ ಬರೋಬ್ಬರಿ ಆಕೈತಿ. ಈಗ ಇಷ್ಟ ಆಗೈತಿ. ಓಕೆ, ನೋಡ್ಕೊರಿ ಹೆಂಗಾಗೈತಿ. ಇನ್ನೂ ಡೆಕೋರೇಷನ್ ಭಾಳ ಐತಿ, ಮಾಡೋಣ. ಓಕೆ, ಆಲ್ಮೋಸ್ಟ್ ಫೈನಲ್ ಆಗೈತಿ. ಇನ್ನೂ ಸ್ವಲ್ಪ ಏನದ ಒಳಗೆ ಹೂವು ಪೂವ ಸಣ್ಣ ಪುಟ್ಟ ಅದಾವ, ಅದು ಮೇಡಮ್ ಬಂದಿಂದ ಮಾಡ್ಬೇಕು. ಯಾಕಂದ್ರೆ ಈಗ ಭಯ ತಾಳಕ್ಕೆ ನೋಡೋಣ, ನಾ ಇರ್ಲಾರ್ದೆ ಮಾಡಕ್ಕೆ ಹೋಗಬೇಡ, ನನಗೆ ಸರಿ ಕಾಣಿಸ್ಲಿಲ್ಲ ಅಂತ ತೆಗೆದು ಹೋಗೋದು ಬಿಡಾಕಿ ನಾ ಅಂತ ಹೇಳ್ಕೇಶನ್ ಭಯ ತಾಳಕ್ಕೆ. ನೋಡೋಣ, ಆಕೆ ಸಾಯಂಕಾಲ ಬರಲಿ, ಬಂದಮೇಲೆ ಅದ್ರಾಗ ಏನು ಮಿಸ್ಟೇಕ್ ಇರ್ತಾವೆ ಅದನ್ನು ಚೇಂಜಸ್ ಮಾಡೋಣ ಅಷ್ಟೇ. ಈಗ ಸದ್ಯಕ್ಕಂತೂ ಇಷ್ಟೇ ರೆಡಿ. ಓಕೆ, ಇಷ್ಟಂತೂ ಮಾಡೋದಿತ್ತು, ಮಾಡಿ ಆಗಿದೆ. ಓಕೆ ಓಕೆ ಮತ್ತು ಏನು ಚೇಂಜಸ್ ಇದ್ದರೂ ನೆಕ್ಸ್ಟ್ ವೀಡಿಯೋದಾಗ ಮಾಡಿ ಕಂಪ್ಲೀಟ್ ಮಂಟಪ ಹೆಂಗಾಗಿರ್ತೈತೆ ಅಂತ ತೋರಿಸ್ತೀವಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ್ರಿ. ಮತ್ತು ಪೂಜೆ ಗಿಜೆ ನೆಕ್ಸ್ಟ್ ನಾಳೆಗೆ ಐತಿ, ಗಣಪತಿ ತರೋದು ಅದನ್ನೆಲ್ಲ ನೆಕ್ಸ್ಟ್ ನಾಳೆ ವಿಡಿಯೋದಾಗ ಬರ್ತೈತಿ. ಗಣಪತಿ ಹೆಂಗೈತಂತ ನಾವು ಆಲ್ರೆಡಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀವಿ, ಬರುತ್ತೆ ನಾಳೆ ನೋಡಿರಿ. ಗಣಪತಿ ಹೆಂಗೈತಂತ ನೋಡುವಂತ್ರಿ, ನಾಳೆ ಬರ್ತೈತಿ ಆ ವಿಡಿಯೋ. ಓಕೆ, ಮತ್ತೆ ಮುಂದಿನ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ. ನಮ್ಮ ವಿಡಿಯೋ ನೋಡ್ತಾ ಇರಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಓಕೆ, ಬಾಯ್ ಬಾಯ್.